ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಮಾಸೂರು ಹೋಬಳಿಯ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಭವಿಷ್ಯದ ಜೊತೆಗೆ ಹುಡುಗಾಟ ಆಡಲಾಗ್ತಿದೆ. ಹೌದು, ಮಾಸೂರು ಸರ್ಕಾರಿ ಶಾಲೆಯಲ್ಲಿ 5ನೇ ತರಗತಿಯ ಮಕ್ಕಳು ಬರದೇ ಇದ್ರೂ ಕೂಡ ಹಾಜರಾತಿ ನೀಡ್ತಾ ಇರೋ ಶಿಕ್ಷಕರು ಮಕ್ಕಳನ್ನ ಕೇಳಿದ್ರೆ ಟ್ಯೂಷನ್ಗೆ ಹೋಗಿದ್ದಾರೆ, ಶಾಲೆ ಶುರು ಆದ ದಿನದಿಂದ ಶಾಲೆಗೆ ಬಂದಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾರೆ.
ಜಯಲಕ್ಷ್ಮಿ, ಮನೋಜ, ನರೇಂದ್ರ ಸ್ವಾಮಿ, ಪ್ರಿಯಾಂಕಾ, ಶರತ್, ಸಿಂಚನ, ವೆಂಕಟೇಶ್ ಇವರೆಲ್ಲ ಸ್ಕೂಲಿಗೆ ಬರ್ತಾರ? ಎಲ್ಲಿ, ಯಾಕೆ ಬಂದಿಲ್ಲ ಇವರು? ಯಾವಾಗಿಂದ ಯಾವ ಸ್ಕೂಲಿಗೆ ಯಾವಾಗಿಂದ ಬಂದಿಲ್ಲ ಅವರು? ಬಂದೆ.
ಹಾಗಿದ್ರೆ ಈ 7ರಿಂದ 8 ವಿದ್ಯಾರ್ಥಿಗಳು ಎಲ್ಲಿ ಎಂಬುದು ವಿದ್ಯಾರ್ಥಿಗಳ ಪ್ರಶ್ನೆಯಾಗಿದೆ. ಇಲ್ಲಿನ ಮುಖ್ಯೋಪಾಧ್ಯಾಯರಾದ DH ಎನ್ನಿ ಅವರು ಗಮನಕ್ಕೆ ಬಂದರೂ ಕೂಡ ಅವರನ್ನ ಕೇಳಿದರೆ ಅವರು ಮೌನವಾಗಿದ್ದಾರೆ. ಇದಕ್ಕೆ ಕಾರಣ ತಿಳಿದು ಬರಬೇಕಿದೆ. ಮಕ್ಕಳು ಇಲ್ಲದೆ ಹಾಜರಾತಿ ಯಾಕೆ? ಮಕ್ಕಳು ಇಲ್ಲದೆ ಊಟದ ಲೆಕ್ಕ ಯಾಕೆ? ಇವೆಲ್ಲವೂ ತನಿಖೆ ಆಗಬೇಕು. ಶಿಕ್ಷಣ ಇಲಾಖೆಗಳು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಶಾಸಕರು ಹಾಗೂ ಸಚಿವರು ಇತ್ತ ಕಡೆ ಗಮನ ಹರಿಸಬೇಕು. ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಿರೋ ಮುಖ್ಯೋಪಾಧ್ಯಾಯರು ಹಾಗೂ 5ನೇ ತರಗತಿಯ ಕ್ಲಾಸ್ ಟೀಚರ್ ಅವಿನಾಶ್ ಅವರನ್ನ ಕೂಡಲೇ ಅಮಾನತು ಮಾಡಬೇಕು ಅಂತ ಕನ್ನಡ ಶಾಲೆಯನ್ನ ಬೆಳೆಸಲು ಸರ್ಕಾರ ಸಹಕರಿಸಬೇಕು. ಇಂಥ ಶಿಕ್ಷಕರನ್ನ ಶಾಲೆಯಿಂದ ಕಿತ್ತು ಹಾಕಬೇಕು.
ಮತ್ತೆ ಇಲ್ಲದ ಮಕ್ಕಳಿಗೆ ಅಟೆಂಡೆನ್ಸ್ ಕೊಡ್ತೀರಿ? ಇಲ್ಲದ ಮಕ್ಕಳಿಗೆ ಅಟೆಂಡೆನ್ಸ್ ಯಾಕೆ ಕೊಡ್ತೀರಿ?
ಅವ್ರು ನಿನ್ನೆ ಬಂದಿಲ್ಲ ಸರ್, ಹಂಗಾಗಿ ಕೊಟ್ಟಿಲ್ಲ.
ಹಾ?
ನಿನ್ನೆ ಬಂದಿಲ್ಲ ರೀ ಅವರು.
ನಿನ್ನೆ
ಇವತ್ತಿನ ಅಟೆಂಡೆನ್ಸ್ ಇದೆ ಸರ್. ನಾವು ಬಂದೇ ಒಂದು 2-3 ದಿನ ಆಯ್ತು ಸರ್ ಬಂದು.
ನಿನ್ನೆದೇನ್ರಿ? 2-3 ದಿವಸ ಅಟೆಂಡೆನ್ಸ್ ಹಾಕಿರ?
ಒಂದು ದಿವ್ಸದ ಹಾಕಿದ್ದೀನಿ ರೀ.
ಅಲ್ಲ, ಬರ್ಲಿಲ್ಲ ಹುಡುಗರು ಯಾಕೆ ರಜೆ ಕೊಡ್ತೀರಿ?
ಅವ್ರು ರೆಗ್ಯುಲರ್ ಬರಲ್ಲ ಸರ್ ಒಂದು ದಿವಸ.
ಹೇಳ್ರಿ ಸರಿ.
ಮೊನ್ನೆ ಗೌರ್ಮೆಂಟ್ ಆದೇಶ ಮಾಡಿದ್ದು ಗೊತ್ತಾ ನಿಮಗೆ?
ಏನಂತ ಆದೇಶ ಮಾಡಿದೆ.
ಏನಂತ ಮಾಡಿದ್ದೆ? ಹಾಂ,
ನಾವು 5 ವರ್ಷದಿಂದ LKG UKG ಮಾಡ್ತಾ ಇದ್ದೀವಲ್ರಿ.
ಸರಿ ಸರಿ ಸರಿ. ಈಗ ನೀವು ಮಾಡೋದು ಸಮರ್ಥ ಈಗ ಸರಿ ಅಂತ ನೀವ ಈಗ ಮಾಡೋದು ಸರಿ ಅಂತ ಹೇಳ್ತಿದ್ದೀರ?
ಏನ್ರಿ, ನಾ ಸರಿ ಅಂತ ಹೇಳ್ತಾ ಇಲ್ರಿ.
ಮತ್ತೆ
ನಾನ್ ನಿಮಗೆ ಈ ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನ್ಯಾಯನ ಕೇಳ್ತಾ ಇದ್ದೇನೆ. ಯಾವ ತರ ನ್ಯಾಯವನ್ನು ಕೇಳ್ತಾ ಇದ್ದೇನೆ ಅಂದ್ರ, ಪೂರ್ವ ಪ್ರಾಥಮಿಕ ಶಾಲೆಯನ್ನ ಅನುದಾನಿತವಾಗಿ ಕೊಡ್ರಿ ನಮ್ಮ ಶಾಲೆಗೆ ಅಂತಂದೇಳಿ ಗೌರ್ಮೆಂಟಿಗೆ ನಾವು ಇಷ್ಟು ದಿನ ಆದ್ರೂ ಕೊಡ್ತಾನೆ ಇದ್ದೇವೆ. ಕಮಿಷನರ್ ಮೂಲಕನೂ ಕೊಟ್ಟಿದ್ದೀವಿ, DDPIಗೂ.
ಅದಕ್ಕೆ ಅಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಗುರುಗಳೇ.
ತಡ್ರಿ ಒಂದ್ ನಿಮಿಷ, ತಡ್ರಿ ಒಂದ್ ನಿಮಿಷ.
ಈಗ ನೀವು ಅಲ್ಲಲ್ಲ, ಇಡೀ ಕರ್ನಾಟಕ ನೀವು ಮಾತಾಡೋದು ಅಲ್ಲೇ ಅಲ್ಲ ಇದು.
ಈಗ ನೀವು ನ್ಯಾಯವನ್ನು ಕೊಡಿಸ್ರಿ ಅಂತ ನಾವು ನಿಮಗೆ ಕೇಳ್ತಾ ಇದ್ದೇವೆ ಅಷ್ಟೇ, ಮತ್ತೇನಿಲ್ಲ. ಈಗ ನೀವು ಮಾಧ್ಯಮದವ್ರು ತಾನೇ, ನಾನು ಅದನ್ನೇ ಕೇಳ್ತಾ ಇದ್ದೇನೆ ಸರ್.
ನಾವು ನ್ಯಾಯ ಕೊಡ್ಸಕ್ಕೆ ಬಂದೇವಿ.
ನಾನು ನಿಮ್ಗೆ ಏನ್ ಕೇಳ್ತಾ ಇದ್ದೀನಿ, ನಾವೀಗ ಹೋರಾಟ ಮಾಡ್ತಾ ಇದ್ದೀವಿ ಶಾಲೆಯಲ್ಲಿ, ನಮಗೂ ಅನ್ಯಾಯವಾಗಿದೆ ಆಯ್ತಾ.
ನೀವು ಹೋರಾಟ ಮಾಡೋಣ, ಆ ಟೈಮ್ನಾಗ ಬರ್ತೀವಿ.
ಆಮೇಲೆ ಉನ್ನತೀಕರಿಸಿದ ಶಾಲೆಯೊಳಗ ನಮ್ಮ ಹೆಸರು ಕೊಟ್ಟಿದ್ದಾರೆ, ಕೊಟ್ಟು ಇದು ಬಡವರ ಮಕ್ಕಳು ಓದುವಂತ ಶಾಲೆ ಹೌದ್ರಾ. 8ನೇ ತರಗತಿ ಉನ್ನತೀಕರಿಸಿದ ಶಾಲೆ ಒಳಗ 8ನೇ ತರಗತಿ ಕೊಟ್ಟಿದ್ದಾರೆ. ಕೊಟ್ಟು ಕಮಿಷನರ್ ಆಫೀಸಿಗೆ ಹೋದ್ಮೇಲೆ ಅಲ್ಲಿ ಹೋಗಿ ಕ್ಯಾನ್ಸಲ್ ಆಗುತ್ತಂದ್ರ ಇದು ಏನು ಇದು ಅರ್ಥ? ನಾವು ಹೋರಾಟ ಮಾಡಿದ್ವಿ, ಅದರ ಸಲುವಾಗಿ ಹೋರಾಟ ಮಾಡಿದ್ವಿ. ಹಿರೇಕೆರೆ MLA ಅವ್ರ ಹತ್ರ ಹೋಗಿದೀವಿ, ಬೇವ್ರ ಹತ್ರ ಹೋಗಿದೀವಿ, DDPI ಹತ್ರ ಹೋಗಿದೀವಿ, ಅಪರ ಆಯುಕ್ತರ ಹತ್ರನೂ ಹೋಗಿದೀವಿ.
ಬೇರೆ ಶಾಲೆಯಲ್ಲಿ ಮಕ್ಕಳಿಲ್ಲ, 5 ಮಕ್ಕಳಿರೋ ಹತ್ರ ಹೈಸ್ಕೂಲ್ ಕೊಟ್ಟಿದ್ದಾರೆ. ನಮ್ಮ ಶಾಲೆಯಲ್ಲಿ 55 ಮಕ್ಕಳು ಹೊರಗಡೆ ಹೋಗ್ತದಾವ ಇಲ್ಲಿಂದ 7ನೇ ತರಗತಿಯಿಂದ. ಆ ಮಕ್ಕಳು ಈಗ ಬೇರೆ ಒಂದು ಖಾಸಗಿ ಶಾಲೆಗೆ ಹೋಗಿ ಶಿಕ್ಷಣವನ್ನು ಕಲಿಯುವಂತ ಒಂದು ಪರಿಸ್ಥಿತಿ ಉದ್ಭವ ಆಗೈತಿ.
ಆಯ್ತು.
ಹೇಳ್ತೀನಿ ಕೇಳ್ರಿ, ಉದ್ಭವ ಆಗೈತಿ.
ಅಲ್ಲಲ್ಲ, ಆಯ್ತು ಗುರುಗಳೇ, ಈಗ ನಾವು ಕೇಳ್ರಿ, ಇಲ್ಲಿ ಹೋರಾಟ ಮಾಡೋ ಟೈಮಿಗೆ ಕರಿ ಬರ್ತೀವಿ. ಈಗ ಇರೋದು
ಇದು ಹೋರಾಟ ನಾವು ಇವತ್ತು ಮಾಡ್ತಾ ಇಲ್ರಿ, ಬಹಳ ದಿನದಿಂದ ಮಾಡ್ತಾ ಇದ್ದೇವೆ.
ಸರ್ ಕೇಳಿ
ಆಯ್ತು ಮಾಡ್ರಿ, ನೀವು ಹೋರಾಟ ಮಾಡ್ರಿ.
ಇದ್ರ ಹಿಂದೆ ತಡ್ರಿ, ಶಿಕ್ಷಣ ಸಚಿವರಿಗೆ ಸಮೇತ ನಾವು ಮನವಿಯನ್ನು ಕೊಟ್ಟು ಬಂದಿದ್ದೀವಿ ಮೊನ್ನೆ.
ಕೇಳಿ ಸರ್, ಕೇಳಿ ಕೇಳಿ ನೀವು ಗುರುಗಳೇ ಅಣ್ಣ,
ಆಯ್ತು, ನಾನೇನು ಹೇಳ್ತೀನಿ ಗೊತ್ತಾ?
ಹಾ
ಹೋರಾಟ ಮಾಡೋ ಟೈಮಿಗೆ ಕರೀರಿ, ನಾವು
ನೀವು ಮನವಿ ಕೊಟ್ಟಿರೋದು, ನೀವು ಹೋರಾಟ ಮಾಡೋದು ವಿಡಿಯೋಗಳ ಹೆಸರು ಹಾಕಿ ಅದನ್ನ ನಾವು ತೋರಿಸ್ಕೊಡ್ತೀವಿ, ಹೌದಾ?
ಹ್ಮ್ ಹ್ಮ್.
ಸಂಬಂಧಪಟ್ಟ ಎಜುಕೇಶನ್ ಮಿನಿಸ್ಟರ್ ಕೂಡ.
Starnewsonekannada, Hirekerur.